ನಮಸ್ತೆ ಸ್ನೇಹಿತರೆ, ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ, ಕೆಲವರಿಗೆ ಈಗ ಪರೀಕ್ಷೆಗಳು ನಡೀತಾ ಇದೆ. ಇನ್ನು ಕೆಲವೊಂದು ಬ್ಯಾಚ್ನವರಿಗೆ ನೆಕ್ಸ್ಟ್ ಪರೀಕ್ಷೆಗಳು ಬರುವಂಥದ್ದು ಅಕ್ಟೋಬರ್ನರು ನವಂಬರ್ನಲ್ಲಿ, ಕೆಲವರಿಗೆ ಮೇ, ಏಪ್ರಿಲ್ ಮೇ ಅಥವಾ ಮೇ ಜೂನಲ್ಲಿರುವಂಥದ್ದು, ಇನ್ನು ಒಂದು ಬ್ಯಾಚ್ನವರಿಗೆ ಅಕ್ಟೋಬರ್ ನವಂಬರ್ನಲ್ಲಿ ಪರೀಕ್ಷೆಗಳು ಇರುವಂಥದ್ದು. ಪರೀಕ್ಷೆಯ ಸಮಯದಲ್ಲಿ ತಾಳ್ಮೆ ತುಂಬಾ ಅಗತ್ಯ ಸ್ನೇಹಿತರೆ. ಇವತ್ತು ನಾನು ಅದೇ ವಿಚಾರವಾಗಿ ಮಾತನಾಡಬೇಕು ಅಂತ ಬಂದಿರುವಂಥದ್ದು. ನಾವು ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ತುಂಬ ಜನರು ಕೆಲಸಕ್ಕೆ ನಾವು ಹೋಗ್ಕೊಂಡು, ಅದಾದ ನಂತರ ಮನೆಯಲ್ಲೂ ಕೂಡ ನಮ್ಮ ಕೆಲಸಗಳನ್ನು ಮಾಡಿಕೊಂಡು, ನಮ್ಮ ಕುಟುಂಬವನ್ನು ನೋಡಿಕೊಂಡು, ಅದರ ಜೊತೆಗೆ ನಾವು ಪದವಿಯನ್ನು ಪಡಿಬೇಕು ಎನ್ನುವಂತಹ ಒಂದು ಕನಸಿನೊಂದಿಗೆ ನಾವು KSOUನಲ್ಲಿ ಜಾಯ್ನ್ ಆಗಿರ್ತೇವೆ, ಹಾಗೆ ಪರೀಕ್ಷೆಗಳನ್ನೆಲ್ಲ ಬರಿತಾ ಇರ್ತೇವೆ. ನಾನು ಹೇಳುವಂಥ ವಿಚಾರ ಏನು ಅಂದರೆ, ತಾಳ್ಮೆ, ತುಂಬಾ ತಾಳ್ಮೆ ಬೇಕು. ಅದರಲ್ಲಂತೂ ಪರೀಕ್ಷೆ ಸಮಯದಲ್ಲಿ ತಾಳ್ಮೆ ಇರಲಿ ಸ್ನೇಹಿತರೆ. ಪರೀಕ್ಷೆಯ ಸಮಯದಲ್ಲಿ ತಾಳ್ಮೆಯನ್ನು ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟೇ ಚೆನ್ನಾಗಿ ಪರೀಕ್ಷೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ತುಂಬ ಜನರು ನೀವು ಮಾಡುವಂತಹ ತಪ್ಪು ಅಂದರೆ, ನಾವು ಪರೀಕ್ಷೆಗೆ ಬರಿತಾ ಇರ್ತೇವೆ ಅಥವಾ ನಾವು ಪರೀಕ್ಷೆಗೆ ಕಟ್ಟಿರ್ತೇವೆ, ಆದರೆ ನಮ್ಮ ಮನೆಯವರ ಜೊತೆಗೆಲ್ಲ ಜಗಳ ಮಾಡ್ತೇವೆ. ಮನೆಯವರ ಜೊತೆಯಲ್ಲಿ ನಮ್ಮ ಟೆನ್ಷನ್ನನ್ನು ಅವರ ಮೇಲೆ ಹಾಕ್ತೇವೆ. ತುಂಬ ಮನೆಗಳಲ್ಲಿ ನಾವೇನು ಮಾಡ್ತೇವೆ, ಮನೆಗೆ ಕೆಲಸಕ್ಕೆ ಹೋಗ್ತೇವೆ, ಮನೆಗೆ ಬಂದ ನಂತರ ತುಂಬ ಸುಸ್ತಾಗಿರ್ತದೆ, ಅದರ ಜೊತೆಗೆ ಮನೆ ಕೆಲಸಗಳಿರ್ತದೆ, ಅದರ ಒಂದು ಟೆನ್ಷನ್ ಇರ್ಬೋದು. ಅದರ ಜೊತೆಗೆ ನನಗೆ ಓದಿ ಆಗಲಿಲ್ಲ, ನಾಳೆ ಪರೀಕ್ಷೆ ಇದೆ ಅಥವಾ ನಾಡ್ದು ಪರೀಕ್ಷೆ ಇದೆ, ಇನ್ನೂ ಪುಸ್ತಕ ಮುಟ್ಟಲಿಲ್ಲ ಎನ್ನುವಂಥ ಒಂದು ಟೆನ್ಷನ್ ಕೂಡ ನಮ್ಮಲ್ಲಿರುವಂಥದ್ದು. ಆ ಒಂದು ಟೆನ್ಷನ್ನ ನಾವೇನು ಮಾಡ್ತೇವೆ, ನಮ್ಮ ಕುಟುಂಬದವರ ಮೇಲೆ ಹಾಕ್ತೇವೆ, ಅವರಿಗೆ ಬೈತೇವೆ, ಅವರ ಮೇಲೆ ರೇಗಾಡ್ತೇವೆ. ಅದನ್ನು ಬಿಟ್ಟು ತಾಳ್ಮೆಯಿಂದ ಇರಿ. ಯಾವುದು ಏನೂ ಬದಲಾವಣೆಗಳು ಆಗುವುದಿಲ್ಲ. ನೀವು ಕೋಪ ಮಾಡಿಕೊಂಡ್ರೆ, ಜಗಳ ಮಾಡಿಕೊಂಡ್ರೆ ನಿಮ್ಮ ಕುಟುಂಬದಿಂದ ನೀವು ದೂರ ಇರಬೇಕಾಗ್ತದೆ. ಕುಟುಂಬದಿಂದ ನೀವು ಸ್ವಲ್ಪ ದೂರ ಸರಿತೀರ. ಅದು ಬಿಟ್ಟು ನಿಮ್ಮ ಚಿಂತೆಗಳು, ನಿಮ್ಮ ಟೆನ್ಷನ್ಗಳನ್ನು ಬಿಟ್ಟು ಆರಾಮದಲ್ಲಿ ಓದ್ಕೊಳ್ಳಿ. ಸರಿ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡಿದ್ದೀರಾ, ಮನೆಗೆ ಬರ್ತೀರಾ, ಮನೆ ಕೆಲಸಗಳನ್ನು ಮಾಡ್ತೀರಾ, ಅದಾದ ನಂತರ ಆರಾಮದಲ್ಲಿ ಕೂತ್ಕೊಂಡು ಓದಲಿಕ್ಕೆ ಆರಂಭ ಮಾಡಿ.
ನೀವು ಸುಮ್ಮನೆ ಬಂದು ರೇಗಾಡ್ತೀರಾ, ಜಗಳ ಮಾಡ್ತೀರಾ, ಅಥವಾ ಬೇರೆಯವರ ಮೇಲೆ ನಮ್ಮ ಟೆನ್ಷನ್ನು ಹಾಕ್ಕೊಳ್ತೇವೆ. ಅವರಿಗೆ ನಮ್ಮ ಕಷ್ಟಗಳು ಅರ್ಥ ಆಗದಿದ್ದಾಗ, ಅವರು ಇನ್ನಷ್ಟು ಕೆಲಸಗಳು ಹೇಳಿದಾಗ, ನಮಗೆ ಓದಲಿಲ್ಲ ಎನ್ನುವಂಥ ಒಂದು ಚಿಂತೆ ಬಂದಾಗ ನಾವು ರೇಗಾಡ್ತೇವೆ, ಜಗಳ ಮಾಡ್ತೇವೆ. ಇದರಿಂದ ಏನಾಗ್ತದೆ? ನಮ್ಮ ಮನಸ್ಸು ಹಾಳಾಗ್ತದೆ, ಅವರ ಮನಸ್ಸು ಕೂಡ ಹಾಳಾಗ್ತದೆ. ನಮ್ಮ ಮನಸ್ಸು ಹಾಳಾದ ತಕ್ಷಣ ಅಥವಾ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆದ ತಕ್ಷಣ ಏನಾಗ್ತದೆ? ನಮಗೆ ಓದಲಿಕ್ಕೂ ಕೂಡ ಆಸಕ್ತಿ ಇರುವುದಿಲ್ಲ. ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ, ಓದಲಿಕ್ಕೆ ಆಗ್ತಾ ಇಲ್ಲ, ಒಂದು ಕಾನ್ಸಂಟ್ರೇಷನ್, ಅದಕ್ಕೆ ಏಕಾಗ್ರತೆ ಸಿಗ್ತಾ ಇಲ್ಲ ಅಂತ ಎನ್ನುವುದಕ್ಕೆ ಯಾರು ಕಾರಣ? ನಾವೇ ಕಾರಣ. ನಮ್ಮ ಒಂದು ಏಕಾಗ್ರತೆ ಬರ್ತಾ ಇಲ್ಲ, ನಮಗೆ ಓದಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥದ್ದಕ್ಕೆ ನಾವೇ ಕಾರಣ ಆಗಿರ್ತೇವೆ. ಅದರಿಂದ ತಾಳ್ಮೆಯಿಂದ ಇರಿ, ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ, ನೀವು ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ, ಕೆಲವೊಂದನ್ನು ನಿಮಗೆ ಯಾವುದು ಸಾಧ್ಯ ಅದನ್ನು ಸ್ಕಿಪ್ ಮಾಡಿ. ಅಂದರೆ ಕೆಲವೊಂದು ಕ್ಲೀನಿಂಗ್ ಇರ್ಬೋದು, ಕೆಲವೊಂದು ಕಷ್ಟದ ಕೆಲಸಗಳನ್ನು ಮಾಡೋದ್ರ ಬದಲು ಸಣ್ಣ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡುವಂಥದ್ದು. ಇವಾಗ ನಾವು ಮನೆ ಕೆಲಸಗಳನ್ನು ಮಾಡ್ತಾ ಇದ್ದೇವೆ, ನಾಳೆ ತಿಂಡಿಗಿರ್ಬೋದು ಅಥವಾ ಊಟಕ್ಕಿರ್ಬೋದು. ಆವಾಗ ಒಂದು ಚಿಕ್ಕ ಒಂದು ಸ್ವಲ್ಪ ಸಮಯದಲ್ಲಿ ಮಾಡುವಂಥದ್ದನ್ನು ಆಯ್ಕೆ ಮಾಡಿಕೊಳ್ಳಿ. ಇವಾಗ ತಿಳಿಸೇರು ಮಾಡುವಂಥದ್ದು, ಅದನ್ನೆಲ್ಲ ಬೇಗ ಬೇಗ ಮಾಡಿಕೊಂಡು ಮಾಡುವಂತಹ ಕೆಲಸಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಯಾವಾಗ ತಾಳ್ಮೆಯಿಂದಿರ್ತೀರೋ ಆವಾಗ ಅದೆಲ್ಲ ಕೂಡ ನಮಗೆ ಯೋಚನೆಗೆ ಬರ್ತದೆ. ಯಾವಾಗ ನೀವು ಸಿಟ್ಟಿನಿಂದ ಇರ್ತೀರಾ, ಟೆನ್ಷನ್ ಮಾಡ್ಕೊಳ್ತೀರಾ, ಜಗಳಗಳು ಮಾಡ್ತೀರಾ, ಅದೆಲ್ಲ ನಮಗೆ ತಲೆಗೆ ಬರುವುದಿಲ್ಲ, ಓದಲಿಕ್ಕೂ ಕೂಡ ಏಕಾಗ್ರತೆ ಬರುವುದಿಲ್ಲ. ನೀವು ತಾಳ್ಮೆಯಿಂದ ಇದ್ದಷ್ಟು ನಿಮಗೆ ಏಕಾಗ್ರತೆ ಕೂಡ ಬರ್ತದೆ, ಓದಲಿಕ್ಕೂ ಕೂಡ ಆಗ್ತದೆ. ಒಂದು ಪ್ರಶ್ನೆಗೆ ಒಂದು 5 ನಿಮಿಷದಲ್ಲಿ ಉತ್ತರಗಳನ್ನು ಕಲೀಲಿಕ್ಕೆ ಆಗ್ತದೆ. ಒಂದು ವೇಳೆ ನೀವು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಜಗಳ ಮಾಡ್ಕೊಂಡಿದ್ದೀರಾ, ಇನ್ನೊಬ್ಬರ ಮೇಲೆ ನಿಮ್ಮ ಸಿಟ್ಟನ್ನೆಲ್ಲ ತೋರಿಸ್ತಾ ಇದ್ದೀರಾ ಅಂತಾದರೆ ನಿಮಗೆ ಓದಲಿಕ್ಕೆ ಏಕಾಗ್ರತೆ ಬರುವುದಿಲ್ಲ. ಒಂದು ಪ್ರಶ್ನೆಗೆ ಉತ್ತರವನ್ನು ಅರ್ಧ ಗಂಟೆ, 1 ಗಂಟೆ ಆದರೂ ಕೂಡ ನಿಮಗೆ ಆ ಉತ್ತರ ತಲೆಗೆ ಹೋಗುವುದೇ ಇಲ್ಲ. ಅಂತೂ ಕೆಲವೊಂದು ಕಷ್ಟದ ಸಬ್ಜೆಕ್ಟ್ ಅಂತ ಇದ್ದವರು, ಈಗ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಇದ್ದವರಿಗೆ ಈ ಸಮ್ಮರಿಯನ್ನು ಓದಿದಷ್ಟು ತಲೆಗೆ ಹೋಗುವುದಿಲ್ಲ. ಯಾವಾಗ ನೀವು ತಾಳ್ಮೆಯಿಂದ ಇರ್ತೀರೋ ಆವಾಗ ಉತ್ತರಗಳೆಲ್ಲ ನಿಮ್ಮ ತಲೆಗೆ ಹೋಗಲಿಕ್ಕೆ ಆರಂಭ ಆಗ್ತದೆ, ಪಾಯಿಂಟ್ಸ್ಗಳು ಬೇಗ ಬರ್ತದೆ. 5-10 ನಿಮಿಷದಲ್ಲಿ ಒಂದು ಪ್ರಶ್ನೆಯ ಪಾಯಿಂಟ್ಸ್ಗಳು ಬೇಗ ಬಂದು ಬಿಡ್ತದೆ. ತಾಳ್ಮೆ ಬೇಕು, ಎಲ್ಲದಕ್ಕೂ ತಾಳ್ಮೆ ತುಂಬಾ ಮುಖ್ಯ. ನಮ್ಮ ಜೀವನದಲ್ಲಿ ನಾವು ತಾಳ್ಮೆಯನ್ನು ಕಲ್ತ್ಕೊಳ್ಬೇಕು. ಆಗ ಎಲ್ಲವನ್ನು ಕೂಡ ಸಾಧನೆ ಮಾಡಲಿಕ್ಕಾಗ್ತದೆ, ಎಲ್ಲವನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ಅದರಿಂದ ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮದಲ್ಲಿರಿ. ನಮ್ಮ ಚಿಂತೆಯನ್ನು, ನಮ್ಮ ಒಂದು ಟೆನ್ಷನನ್ನು ನಾವು ನಮ್ಮ ಕುಟುಂಬದವರ ಮೇಲೆ ಹಾಕಿದರೆ ನಮ್ಮ ಮನಸ್ಸು ಹಾಳಾಗ್ತದೆ, ಅವರ ಮನಸ್ಸು ಹಾಳಾಗ್ತದೆ, ಓದಲಿಕ್ಕೂ ಕೂಡ ಆಸಕ್ತಿ ಬರುವುದಿಲ್ಲ. ಮತ್ತು ನಾಳೆ ಪರೀಕ್ಷೆಗಳು ಇದ್ದಂತಹ ಸಂದರ್ಭದಲ್ಲಿ ಏನಾಗ್ತದೆ ನೋಡಿ, ನೀವು ಓದಿದ್ದೆಲ್ಲ ಕೂಡ ಮರ್ತೋಗ್ತದೆ. ಪರೀಕ್ಷೆಗೆ ಬರೆಯುವಾಗ ಯಾವುದೂ ನೆನಪಿಗೆ ಬರುವುದಿಲ್ಲ. ಯಾಕೆ? ನೀವು ಚಿಂತೆಯಲ್ಲಿದ್ದೀರಾ, ನೀವು ಕೋಪ ಮಾಡಿಕೊಂಡು ಬಂದಿದ್ದೀರಾ, ನೀವು ಜಗಳ ಮಾಡಿಕೊಂಡು ಬಂದಿದ್ದೀರಾ, ನಿಮಗೆ ಉತ್ತರಗಳು ಏನು ನೆನಪಾಗ್ತದೆ? ಏನೂ ನೆನಪಾಗೋದಿಲ್ಲ. ನಿಮಗೆ ನೆನಪಾಗೋದು ಇಷ್ಟೇ, ಜಗಳ ಮಾಡಿದ್ದು ನೆನಪಾಗ್ತದೆ, ಅವರು ಹಾಗೆ ಹೇಳಿದ್ದಾರೆ ಅಂತ ನೆನಪಾಗ್ತದೆ, ಇವರು ಹೀಗೆ ಹೇಳಿದ್ದಾರೆ ಅಂತ ನೆನಪಾಗ್ತದೆ, ಆದರೆ ಉತ್ತರಗಳು ನೆನಪಿಗೆ ಬರುವುದಿಲ್ಲ.
ತಾಳ್ಮೆಯಿಂದಿರಿ, ಯಾರು ಏನೇ ಹೇಳಲಿ. ಈಗ ಒಂದು ವೇಳೆ ಕುಟುಂಬದವರೇ, ನಿಮ್ಮ ಕುಟುಂಬದವರು, ನಿಮ್ಮ ನೆರೆಕರೆಯವರು ಅಥವಾ ನಿಮ್ಮ ಮನೆಯವರು ನಿಮಗೆ ಏನಾದರೂ ಹೇಳಿದರೆ ಅದನ್ನು ಕೂಲಾಗಿ ತಗೊಳ್ಳಿ. ಪರೀಕ್ಷೆ ಸಮಯದಲ್ಲಂತೂ ಅದನ್ನು ತಲೆಗೆ ಹಾಕ್ಕೊಳ್ಬೇಡಿ. ಅವರು ಏನೇ ಹೇಳಲಿ, ನಿಮ್ಮ ತಪ್ಪುಗಳಿದ್ದರೆ ಅದಕ್ಕೆ ಕ್ಷಮಿಸಿ ಅಂತ ಕ್ಷಮೆಯನ್ನು ಕೇಳಿಕೊಳ್ಳಿ. ಒಂದು ವೇಳೆ ನಿಮ್ಮ ತಪ್ಪೇ ಇಲ್ಲದಿದ್ದರೆ ಅದನ್ನು ಬಿಟ್ಟು ಬಿಡಿ. ಅಲ್ಲಿಗೆ ಅವರನ್ನು ಅವು ವಿಚಾರ ಹೇಳಿದಾಗ ಅಲ್ಲಿ ಆ ವಿಚಾರವನ್ನು ಅಲ್ಲಿಯೇ ಬಿಟ್ಟು ಬಿಟ್ಟು ನಿಮ್ಮ ಕೆಲಸಗಳನ್ನು ಮಾಡ್ತಾ ಹೋಗಿ. ದೇವರ ಸ್ಮರಣೆ ಮಾಡಿಕೊಳ್ಳಿ ಸ್ವಲ್ಪ ಹೊತ್ತು. ಒಂದು ವೇಳೆ ನಿಮ್ಮ ಮನಸ್ಸು ಯಾವುದು ಕೂಡ ತಗೊಳ್ತಾ ಇಲ್ಲ, ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ತಾಳ್ಮೆ ಬರ್ತಾ ಇಲ್ಲ ಅಂತಾದರೆ ಒಂದು 10 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ ಸ್ನೇಹಿತರೆ. ಆ ಕಣ್ಣು ಮುಚ್ಚಿ ಕೂತ್ಕೊಂಡು ನಿಮ್ಮ ಇಷ್ಟ ದೇವರುಗಳ ಸ್ಮರಣೆಯನ್ನು ಮಾಡಿಕೊಳ್ಳಿ. ಯಾವುದೇ ನಿಮಗೆ ಯಾವ ದೇವರನ್ನು ನೀವು ಪ್ರಾರ್ಥನೆ ಮಾಡ್ತೀರೋ ಆ ದೇವರ ಒಂದು ನಾಮಸ್ಮರಣೆಯನ್ನು, ಆ ದೇವರ ಹೆಸರನ್ನು ಒಂದು 100 ಬಾರಿ ಹೇಳ್ಕೊಳ್ಳಿ. 10 ನಿಮಿಷ ಕಣ್ಣು ಮುಚ್ಚಿ ಕೂತ್ಕೊಂಡು ದೇವರ ನಾಮಸ್ಮರಣೆಯನ್ನು ಮಾಡಿಕೊಂಡು ನಂತರ ಓದಲಿಕ್ಕೆ ಆರಂಭವನ್ನು ಮಾಡಿ. ತಾಳ್ಮೆ ತುಂಬಾ ಅಗತ್ಯ. ಪರೀಕ್ಷೆಯ ಸಮಯದಲ್ಲಂತೂ ನಾನು ಹೇಳುವಂಥದ್ದು, ಜಗಳ ಮಾಡಿಕೊಳ್ಬೇಡಿ, ಕೋಪ ಮಾಡಿಕೊಳ್ಬೇಡಿ. ಆದಷ್ಟು ಎಲ್ಲವನ್ನು ಕೂಡ ಸಹನೆಯಿಂದ ಅದನ್ನು ಸ್ವೀಕರಿಸಿ. ಯಾವುದೇ ವಿಚಾರ ಬಂದಾಗ ನಿಮ್ಮಲ್ಲಿ ತಾಳ್ಮೆಯಿಂದ ಉತ್ತರ ಕೊಡಿ. ಅದಕ್ಕೆ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಇಲ್ಲದ ಸಮಸ್ಯೆಗಳೇ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಇದೆ. ಅದರಿಂದ ಚಿಂತೆ ಬಿಟ್ಟು ಎಲ್ಲವನ್ನು ಕೂಡ ತಾಳ್ಮೆಯಿಂದ ನಿಭಾಯಿಸ್ತಾ ಹೋಗಿ ಪರೀಕ್ಷೆಗೆ ಚೆನ್ನಾಗಿ ಬರೀರಿ ಸ್ನೇಹಿತರೆ. ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರೆದು ಬನ್ನಿ. ನಾನು ಅವತ್ತಿನಿಂದಲೇ ಹೇಳ್ತಾ ಇರುವಂಥದ್ದು, ಯಾವುದೇ ಪ್ರಶ್ನೆಗೆ ಉತ್ತರವನ್ನು ಸ್ಕಿಪ್ ಮಾಡಬೇಡಿ, ಉತ್ತರವನ್ನು ಬರೆಯದೆ ಬರಬೇಡಿ. ಏನೆಲ್ಲ ನಿಮಗೆ ಉತ್ತರ ನೆನಪಿಗೆ ಬರ್ತದೆ ಅದನ್ನು ಬರೆದು ಬನ್ನಿ. ಆದಷ್ಟು ಪುಟವನ್ನು ಕವರ್ ಮಾಡಿ, ಆದಷ್ಟು ಪುಟವನ್ನು ತುಂಬಿಸಿ, ಪಾಯಿಂಟ್ಸನ್ನು ಮಾಡಿ ಬರೆಯಿರಿ. ಪಾಯಿಂಟ್ಸ್ ಪಾಯಿಂಟ್ಸ್ ಬರೆದು ಪಾಯಿಂಟ್ಸನ್ನು ವಿವರಿಸ್ತಾ ವಿವರಿಸ್ತಾ ಪುಟವನ್ನು ತುಂಬಿಸಿ. ಒಂದು ವೇಳೆ ನಿಮಗೆ ಅವರು ಕೇಳಿರುವಂತಹ ಪ್ರಶ್ನೆಗೆ ಏನೂ ಉತ್ತರ ಗೊತ್ತಿಲ್ಲ ಅದಿದ್ರೂ ಕೂಡ ಆ ಒಂದು ಪ್ರಶ್ನೆ ಯಾವ ವಿಷಯವನ್ನು ಒಳಗೊಂಡಿದೆ ಎನ್ನುವಂತಹ ವಿಚಾರವನ್ನು ನೆನಪಲ್ಲಿ ಇಟ್ಕೊಂಡು ಆ ವಿಚಾರಗಳನ್ನೆಲ್ಲ ಬರಿತಾ ಹೋಗಿ. ಆದಷ್ಟು ಜನರಲ್ ಟಾಪಿಕ್ ಪ್ರಶ್ನೆ ಇರುವಂಥದ್ದನ್ನು ಆಯ್ಕೆ ಮಾಡಿಕೊಳ್ಳಿ. ಆದಷ್ಟು ಎಲ್ಲ ಪರೀಕ್ಷೆಗೂ ನಾನು ಹೇಳುವಂಥದ್ದು, ನಿಮಗೆ ನಿಮ್ಮ ಸುತ್ತಮುತ್ತಲು ಆಗುವಂಥ ವಿಚಾರ ಅಂತ ಅದು ಅನಿಸಿದರೆ ಅದನ್ನೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಆಗುವಂಥ ವಿಚಾರ, ನಮ್ಮ ಸಮಾಜದಲ್ಲಿ ಆಗುವಂಥ ವಿಚಾರ ಅಂತ ಅನಿಸಿದರೆ ಅದನ್ನೇ ಆಯ್ಕೆ ಮಾಡಿಕೊಳ್ಳಿ. ಇನ್ನು ಭಾಷಾ ವಿಷಯಗಳಾಗಿದ್ದರೆ ಇಂಗ್ಲೀಷ್ ಮತ್ತು ಕನ್ನಡ ವಿಚಾರಗಳಲ್ಲಿ ನೀವು ಓದಿರುವಂಥದ್ದನ್ನು, ನಿಮಗೆ ಆ ಅರ್ಥ ಸರಿಯಾಗಿ ಅದರ ಅರ್ಥ ಗೊತ್ತಿರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ಬರಿತಾ ಹೋಗಿ. ಇಂಗ್ಲೀಷ್ ಪರೀಕ್ಷೆಯನ್ನು ಬರೆಯುವಾಗ ಹಾಗೆ ಪ್ರತಿಯೊಂದಕ್ಕೂ ಕೂಡ ಸಮ್ಮರಿಯನ್ನು ಬರಿತಾ ಹೋಗಿ. ಪ್ರಶ್ನೆ ಎಲ್ಲ ಕೂಡ ಉತ್ತರವನ್ನು ಬರಿಬೇಕು, ಬಿಟ್ಟು ಬರಬೇಡಿ, ಯಾವುದೇ ಉತ್ತರವನ್ನು ಬಿಟ್ಟು ಬರಬೇಡಿ. ಕನ್ನಡವನ್ನು ಬರಿಬೇಕಾದ್ರೆ ಸಮಯಾವಕಾಶ ಕಡಿಮೆ ಇರುವಂಥದ್ದು, ಹೆಚ್ಚು ಪ್ರಶ್ನೆಗಳಿರುವಂಥದ್ದು, ಆದ್ದರಿಂದ ಎಲ್ಲ ಪರೀಕ್ಷೆಗೂ ಕೂಡ ಫಾಸ್ಟಾಗಿ ಉತ್ತರ ಬರಿಬೇಕು. ಕನ್ನಡಕ್ಕೆ ಇನ್ನಷ್ಟು ಫಾಸ್ಟ್ ಬರೆದು ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.